ಭೀಮ ಕೋರಂಗ ಚಳವಳಿ ದಲಿತ ಸಮುದಾಯದ ಆತ್ಮಗೌರವ, ಹಕ್ಕು ಸಂರಕ್ಷಣೆ ಮತ್ತು ಸಮಾಜ ಪರಿವರ್ತನೆಯ ಶಕ್ತಿಯನ್ನು ಜಗತ್ತಿಗೆ ತೋರಿಸಿದ ಹೋರಾಟ ಎಂದು ಅರಸೀಕೆರೆ ಶಾಸಕ ಶಿವಲಿಂಗೇಗೌಡ ತಿಳಿಸಿದ್ದಾರೆ. ನಗರದ ಅಂಬೇಡ್ಕರ್ ಭವನದಲ್ಲಿಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ವತಿಯಿಂದ ಆಯೋಜಿಸಲಾಗಿದ್ದ ಬಾಬಾ ಸಾಹೇಬ್ ಡಾಕ್ಟರ್ ಅಂಬೇಡ್ಕರ್ ಅವರ 69ನೇ ಪರಿನಿಬ್ಬಾಣ ದಿನ ಹಾಗೂ ಭೀಮಾ ಕೋರೆಗಾಂವ್ ವಿಜಯೋತ್ಸವ, ಅಸ್ಪೃಶ್ಯರ ವಿಜಯ ದಿನ ಹಾಗೂ ಮೀಸಲಾತಿಯಲ್ಲಿ ಕೆನೆಪದರ ಮತ್ತು ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿ ಕುರಿತು ರಾಜ್ಯಮಟ್ಟದ ವಿಚಾರ ಸಂಕಿರಣವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಭೀಮಾ ಕೋರೆಂಗಾವ್ನಿಂದಾಗಿ ಜೀವನ ಪಾಠಗಳು ಇಂದಿಗೂ ಸಮಾನತೆ, ನ್ಯಾಯ ಹಾಗೂ ಸ್ವಾಭಿಮಾನದ ಸಂದೇಶವನ್ನು ಸಾರುತ್ತಿವೆ. ಸಮಾಜದಲ್ಲಿ ಇನ್ನೂ ಅಸಮಾನತೆ, ಜಾತಿ ಆಧಾರಿತ ನ್ಯಾಯ ಹಾಗೂ ಹಿಂದುಳಿದ ವರ್ಗಗಳ ಮೇಲಿನ ದೌರ್ಜನ್ಯ ಮುಂದುವರೆದಿರುವುದು ವಿಪರ್ಯಾಸ. ಸಂಘಟಿತ ಹೋರಾಟವೇ ಶೋಷಿತರ ಧ್ವನಿಯನ್ನು ಬಲಪಡಿಸುವ ಮಾರ್ಗ. ಯುವ ಪೀಳಿಗೆ ಇಂತಹ ಐತಿಹಾಸಿಕ ಹೋರಾಟಗಳನ್ನು ಅಧ್ಯಯನ ಮಾಡಿ ತಮ್ಮ ಸಾಮರ್ಥ್ಯವನ್ನು ಸಮಾಜಮುಖಿ ಕಾರ್ಯಗಳಿಗೆ ಬಳಸಬೇಕೆಂದು ಕರೆ ನೀಡಿದ ಅವರು, ಅರಸೀಕೆರೆಯಲ್ಲಿ ದೊಡ್ಡ ದೊಡ್ಡ ಸಮುದಾಯ ಭವನಗಳನ್ನು ಎಲ್ಲ ಸಮುದಾಯದವರಿಗೆ ನೀಡಿದ್ದೇನೆಂದು ತಿಳಿಸಿದರು.
ಪಡ್ತಾರೆ. ಇವತ್ತು ದಲಿತ ಒಕ್ಕೂಟಗಳಿಗೆ ಮಾತ್ರ ಈ ಚಿಂತನೆ ಇದೆ ಅಂತ ಹೇಳಿ ಭಾವಿಸ್ಕೋಬೇಡಿ. ಎಲ್ಲ ವರ್ಗದ ಯಾವ ಯಾವ ವರ್ಗಗಳಿದ್ದಾವೆ, ಈ ಜಾತಿಯ ವ್ಯವಸ್ಥೆಯಲ್ಲಿ ಯಾವ್ಯಾರು ಶೋಷಿತರಾಗಿದ್ದಾರೆ, ಆ ಎಲ್ಲ ಶೋಷಿತ ಸಮಾಜಗಳು ಕೂಡ ಇವತ್ತು ಸಂಕಷ್ಟದಲ್ಲಿ ಸಿಕ್ಕಿದ್ದಾರೆ. ಇವತ್ತು ಈ ಸಮಾಜವನ್ನ ಮೇಲಕ್ಕೆ ಎತ್ತಬೇಕು. ನಾವು ಹಿಂದಿನ ಶತಮಾನಗಳಿಗೆ ಹೋಗೋದು ಬೇಡ. ಬಸವಣ್ಣವರು ಈ ಜಾತಿಯನ್ನು ಹೋಗ್ಲಾಡಿಸ್ಲಿಕ್ಕೆ ಪ್ರಥಮವಾಗಿ ಒಂದು ಸಾಹಸವನ್ನು ಪಟ್ಟು ಈ ಇತಿಹಾಸದಲ್ಲಿ ಉಳಿದಿದ್ದಾರೆ. ಇತಿಹಾಸದಲ್ಲಿ ಉಳಿದು ಅವರು ಮಾಡಿದಂಥ ಈ ಜಾತಿ ವ್ಯವಸ್ಥೆಯನ್ನು ತೆಗೆದಾಕ್ಲಿಕ್ಕೆ ತನ್ನ ಪ್ರಧಾನಮಂತ್ರಿ.
ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಮಾತನಾಡಿ, ಕೇವಲ ಪರಿಶಿಷ್ಟ ಜಾತಿ ಮತ್ತು ಪಂಗಡಗಳಿಗೆ ಮಾತ್ರ ಮೀಸಲಾತಿಯಲ್ಲ, ಒಬಿಸಿಗಳಿಗೂ ಮೀಸಲಾತಿ ಹಾಗೂ ಒಳ ಮೀಸಲಾತಿಯ ಅವಶ್ಯಕತೆ ಇದೆ. ಇದಕ್ಕೆ ಸಿಎಂ ಅವರು ಸಹ ಒಪ್ಪಿದರು. ಅಲೆಮಾರಿಗಳು ಇಂದಿಗೂ ತೀರಾ ಹಿಂದುಳಿದ ಸಮುದಾಯಕ್ಕೆ ಸೇರಿದ್ದಾರೆ. ಈ ವಿಚಾರವಾಗಿ ಸರ್ಕಾರ ಮರುಪರಿಶೀಲನೆ ಮಾಡಿ ಸರ್ಕಾರ ಅಲೆಮಾರಿಗಳಿಗೆ ಮೀಸಲಾತಿ ನೀಡಬೇಕೆಂದು ಅಭಿಪ್ರಾಯಪಟ್ಟರು.
ಇವತ್ತು ಸಿದ್ದರಾಮಯ್ಯನವರ ಸರ್ಕಾರ ನನ್ನ ವರದಿಯನ್ನು ಒಪ್ಪಿ ಅದರಲ್ಲಿ ಕೆಲವು ಮಾರ್ಪಾಡುಗಳನ್ನು ತಂದು ಇವತ್ತು ಮೀಸಲಾತಿಯನ್ನು ಒಳ ಮೀಸಲಾತಿಯನ್ನು ಕರ್ನಾಟಕ ರಾಜ್ಯದಲ್ಲಿ ಜಾರಿಗೆ ತಂದಿದ್ದಾರೆ. ಅದು ನನಗೊಂದು ದುಃಖನೂ ಇದೆ. 59 ಅಲೆಮಾರಿ ಜಾತಿಗಳನ್ನು ನೀವು ತಕೊಂಡೋಗಿ ಬಲಿಷ್ಠರ ಜೊತೆ ಹಾಕಿ ಅವ್ರಿಗಿದ್ದಿದ್ದ ಒಂದವನ್ನ ನೀವು ಇನ್ನೊಬ್ಬರು ಕೊಟ್ಬಿಟ್ರಲ್ಲ, ಯಾವ ಕಾಲಕ್ಕೆ ಈ ಅಲೆಮಾರಿಗಳು ಅವರ ಜೊತೆ ಸ್ಪರ್ಧೆ ಮಾಡಿ ಅಧಿಕಾರನ ಸಂಪಾದನೆ ಮಾಡಿ. ಸ್ನೇಹಿತರೆ, ನಿಮಗೆ ಗೊತ್ತಿದೆಯೋ ಇಲ್ಲವೋ, ನಮ್ಮ ಅಧ್ಯಯನದ ಪ್ರಕಾರ ಈ ಅಲೆಮಾರಿಗಳು ಸುಮಾರು 15 ಜಾತಿಗಳಿಗೆ ಕಳೆದ 75 ವರ್ಷಗಳಿಂದ ಒಂದು ಅಟೆಂಡರ್ ಪೋಸ್ಟ್ ಸಿಕ್ಕಿಲ್ಲ ರೀ.
ತಹಸೀಲ್ದಾರ್ ಅಲ್ಲ, MLA ಅಲ್ಲ, ಜಡ್ಜ್ ಅಲ್ಲ, ಅಟೆಂಡರ್ ಪೋಸ್ಟ್. ಅಂತ ಜನ ಸಮುದಾಯಗಳಿಗೆ ಕೊಟ್ಟಿರ್ತಕ್ಕಂಥ ಒಂದು ಮೀಸಲಾತಿಯನ್ನ ನೀವು ಕಿತ್ತಾಕಿ ಅವ್ರನ್ನ ಬಲಿಷ್ಠರ ಜೊತೆ ಸೇರಿಸಿ ಅವ್ರನ್ನ ನಾಲ್ಕು ಇದ್ದಿದ್ದನ್ನು ಐದು ಮಾಡಿರೋದು.
ಕಾರ್ಯಕ್ರಮದಲ್ಲಿ ಸಮಿತಿಯ ರಾಜ್ಯ ಮುಖಂಡರು, ಜಿಲ್ಲಾಧ್ಯಕ್ಷರು ಸೇರಿದಂತೆ ಅನೇಕರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ವಿಚಾರ ಸಂಕಿರಣದ ಅಂಗವಾಗಿ ಭೀಮಾ ಕೊರೆಂಗಾವ್ನ ಹೋರಾಟದ ಇತಿಹಾಸ, ಸಾಂವಿಧಾನಿಕ ಮೌಲ್ಯಗಳು ಹಾಗೂ ದಲಿತ ಸಾಮೂಹಿಕ ಚಳವಳಿಗಳ ಭವಿಷ್ಯದ ಕುರಿತು ಚರ್ಚೆಗಳು ನಡೆದವು. ವಿವಿಧ ಜಿಲ್ಲಾ ಘಟಕಗಳ ಪ್ರತಿನಿಧಿಗಳು, ಸಂಘಟನಾ ಮುಖಂಡರು ಹಾಗೂ ಸಾಮಾಜಿಕ ಚಳವಳಿಯ ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು.